ನಮ್ಮ ಈ ಉತ್ತರ ಕರ್ನಾಟಕದ ಅಕ್ಕಿ ಹೋಳಿಗೆ ಕಾಯಿ ಚಟ್ನಿ ಮಾಡೋ ರೆಸಿಪಿನ ನೀವು ನೋಡ್ಬೇಕಾ? ಹಂಗಂದ್ರೆ ಒಂದು ಸಲ ಈ ವಿಡಿಯೋನ ತಪ್ಪದಂಗೆ ನೋಡಿರಿ. ಒಂದು ಸಲ ನೀವು ಈ ಥರ ಮಾಡಿದ್ರಿ ಅಂದ್ರೆ ಮಕ್ಕಳಿಗೆ ಪದೇ ಪದೇ ಮಾಡಿಕೊಡ್ತೀರಿ. ಮಕ್ಕಳಂತೂ ಇಷ್ಟಪಟ್ಟು ತಿಂತಾವೆ ನೋಡಿರಿ. ಒಂದು ಸಲ ನೋಡಿರಿ ಯಾವ ಥರ ಆಗೈತಿ ಹೆಂಗಂತ ನೋಡ್ಬೋದು. ಇಲ್ಲಿ ತಪ್ಪದ ನೋಡಿರಿ. Welcome back my channel Jyoti all in one Kannada vlogs. ಇವತ್ತು ನಾವು ಅಕ್ಕಿ ಹೋಳಿಗೆ ಕಾಯಿ ಚಟ್ನಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾವು ಅಕ್ಕಿ ಹೋಳಿಗೆ ಮಾಡೋದಕ್ಕೆ ಒಂದು ಬೌಲ್ ಒಳಗೆ ಒಂದು ಕಾಲು ಕೆ ಜಿಯಷ್ಟು ಮೈದಾ ಹಿಟ್ಟು, ಕಾಲು ಕೆ ಜಿಯಷ್ಟು ಅಕ್ಕಿ ಹಿಟ್ಟು, ಮತ್ತು ಕಾಯಿ ಚಟ್ನಿ ಮಾಡೋದಕ್ಕೆ ಒಂದು ಕಪ್ ಕೊಬ್ಬರಿ ಹೆಚ್ಚಿಟ್ಕೊಂಡಿದ್ದು, ಜೀರಿಗೆ ಚಟ್ನಿ ಮಾಡೋದಕ್ಕೆ, ಕರಿಬೇವು, ಉಪ್ಪು, ಬೆಲ್ಲ, ಶುಂಠಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಪುಟಾಣಿ. ಇದಷ್ಟು ಚಟ್ನಿ ಮಾಡೋದಕ್ಕೆ, ಇದು ಅಕ್ಕಿ ಹೋಳಿಗೆ ಮಾಡೋದಕ್ಕೆ. ಇದನ್ನು ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ಇದನ್ನು ನಾವು ಅಕ್ಕಿ ಹಿಟ್ಟನ್ನು ಮುದ್ದೆ ಮಾಡಿಟ್ಕೊಳ್ಳೋಣ. ಅದು ಹೆಂಗೆ ಮಾಡೋದು ಅಂತ ನೋಡೋಣ. ಅಕ್ಕಿ ಹಿಟ್ಟನ್ನು ನಾನು ಈ ಗ್ಲಾಸಲ್ಲೇ ತಗೋತಾ ಇದ್ದೀನಿ. ನೀವು ಇದೇ ಗ್ಲಾಸಲ್ಲೇ ನೀರು ಹಾಕ್ಕೊಳ್ಳಿ, ಇದೇ ಗ್ಲಾಸಲ್ಲೇ ಅಕ್ಕಿ ಹಿಟ್ಟು ತಗೊಳ್ಳಿ. ನೋಡಿ, ಇದು ಒಂದು ಗ್ಲಾಸ್ ಅಕ್ಕಿ ಹಿಟ್ಟು. ಇದು ಅರ್ಧ ಗ್ಲಾಸ್ ಇದೆ. ನಾನು ಒಂದೂವರೆ ಗ್ಲಾಸ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಈಗ ಇದೇ ಗ್ಲಾಸಲ್ಲೇ ಒಂದು ಗ್ಲಾಸು ನೀರು ಹಾಕ್ಕೋತೀನಿ. ಈಗ ಗ್ಯಾಸ್ ಹಚ್ಕೊಂಡು ಒಲೆ ಮೇಲೆ ಒಂದು ಪಾತ್ರೆ ಇಡೋಣ. ಅಕ್ಕಿ ಹಿಟ್ಟು ತೊಗೊಂಡಿದ್ದೆಲ್ಲ ಈ ಗ್ಲಾಸಲ್ಲಿ ಒಂದು ಗ್ಲಾಸು ನೀರು ಹಾಕ್ತೀವಿ. ಇಷ್ಟೇ ನೀರು ಕರೆಕ್ಟ್ ಆಕ್ಕತಿ. ನೀವು ನೋಡ್ಬೋದು ನೀರು ಕುದೀತಾ ಇದೆ. ಇದೇ ನೀರಿಗೆ ನಾವು ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. ನಾವು ಏನು ಇಟ್ಕೊಂಡಿದ್ದೆಲ್ಲ ಒಂದೂವರೆ ಕಪ್ ಅಕ್ಕಿ ಹಿಟ್ಟು ಅದನ್ನಷ್ಟು ಹಾಕ್ಕೊಳ್ಳೋಣ. ಎಲ್ಲನೂ ಮುದ್ದೆ ಥರ ಮಾಡ್ಕೋಬೇಕು ಹಿಂಗೆ.
ಈಗ ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಈಗ ಸುಡೋದಕ್ಕೆ ಕೈಯಾಗ ನಾದಕ್ಕೆ ಆಗಂಗಿಲ್ಲ. ಇದಕ್ಕೆ ಬಾಯಿ ಮುಚ್ಚಿಟ್ಟು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಈಗ ನಾವು ಮೈದಾ ಹಿಟ್ಟನ್ನು ನಾದ್ಕೊಂಬರೋಣ. ಈಗ ಈ ಮೈದಾ ಹಿಟ್ಟನ್ನು ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೋರಿ ಇದಕ್ಕೆ, ಜಾಸ್ತಿ ಬೇಡ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟನ್ನ ನಾದಿಟ್ಕೊಳ್ಳೋಣ. ನೋಡಿ, ಈ ಹದಕ್ಕೆ ನಾದಿಟ್ಕೊಳ್ಳೋಣ. ಚೆನ್ನಾಗಿ ನಾದ್ಕೊರಿ. ಎಷ್ಟು ನಾವು ಮಿದ್ಕೊಂಡು ಮಿದ್ಕೊಂಡು ಮಾಡ್ತೇವಲ್ಲ ಅಷ್ಟು ಹೋಳಿಗೆ ಚಲೋ ಬರ್ತಾವೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಒಂದು ಅರ್ಧ ತಾಸು ನೆನೆ ಇಡೋಣ. ಒಂದು ಅರ್ಧ ಗಂಟೆ ನೆನೀತು ಅಂದ್ರೆ ಚಲೋ ಬರ್ತವೆ ಅಕ್ಕಿ ಹೋಳಿಗೆ. ಈಗ ಇದ್ರ ಮ್ಯಾಗ ಒಂದು ಏನರ ಮುಚ್ಚಿ ಹಿಂದ್ಕತ ಎತ್ತಿಟ್ಬಿಡ್ರಿ. ಈಗ ನಾವು ಕಾಯಿ ಚಟ್ನಿನ ಕೊಬ್ಬರಿ ಚಟ್ನಿನ ಮಾಡ್ಕೊಂಬರೋಣ. ಇದನ್ನ ನಾವು ಹೆಚ್ಚಿಟ್ಕೊಂಡಿರೋ ಕೊಬ್ಬರಿನೆಲ್ಲ ಒಂದು ಜಾರಿಗೆ ಹಾಕ್ಕೊಳ್ಳೋಣ. ನಿಮಗೆ ಪುಟಾಣಿ ಬೇಕಂದಷ್ಟು ಹಾಕ್ಕೋರಿ. ಎರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಬೆಲ್ಲ, ಬೆಳ್ಳುಳ್ಳಿ, ಜೀರಿಗೆ, ಒಂದು ಏಲಕ್ಕಿ. ಏಲಕ್ಕಿ ಒಂದು ಏಲಕ್ಕಿ ಹಾಕಿ ನೋಡಿರಿ ನೀವು ಚಟ್ನಿ ಹೆಂಗೆ ಬರ್ತೈತಿ. ಇದಷ್ಟು ಹಾಕ್ತೀನಿ ನಾನು. ಸ್ವಲ್ಪ ಕರಿಬೇವು ಹಾಕ್ತೀನಿ. ಈಗ ಇದನ್ನು ಚಟ್ನಿ ರೆಡಿ ಮಾಡ್ಕೊಂಬರೋಣ, ಮಿಕ್ಸಿಗೆ ಹಾಕ್ಕೊಂಬರೋಣ. ಸ್ವಲ್ಪ ಉಪ್ಪು, ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಇಷ್ಟು ಮಾಡೋದ್ರೊಳಗೆ ಹಿಟ್ಟು ನೆನಿತೈತಿ ಮತ್ತು ಹೋಳ್ಗೆ ಮಾಡೋಣ ಅಂತ. ನೀವು ಇಲ್ಲಿ ನೋಡ್ಬೋದು ಕಾಯಿ ಚಟ್ನಿ ರೆಡಿ ಆಗೈತಿ. ನಿಮಗೆ ಬೇಕಂದ ಹದಕ್ಕೆ ಮಾಡ್ಕೊರಿ. ನಾನು ಈ ಹದಕ್ಕೆ ಮಾಡ್ಕೊಂಡೇನಿ. ಸ್ವಲ್ಪ ಗಟ್ಟಿನೇ ಇರಬೇಕು ಚಟ್ನಿ. ಈಗ ಒಂದು ಅರ್ಧ ಗಂಟೆ ಆಗೈತಿ. ಈ ಹಿಟ್ಟನ್ನ ನಾವು ನಾದ್ಕೊಳ್ಳೋಣ. ತಣ್ಣಗಾಗೈತಿ ಹಿಟ್ಟು. ಇದನ್ನು ನಾದ್ಕೊಂಡು ಉಂಡೆ ಮಾಡಿಟ್ಕೊಳ್ಳೋಣ.
ಈಗ ಚಂದಾಗೆ ನಾದ್ಕೊಳ, ಎಲ್ಲ ತಣ್ಣಗಾಗೈತಿ. ಹಿಂಗೆ ನಮ್ಮ ಉತ್ತರ ಕರ್ನಾಟಕ ಭಾಷೆದೊಳಗೆ ಇದನ್ನು ಚರ ಚರ ನಾದ್ಕೋಬೇಕು ಅಂತ. ಹಿಂಗೆ ಚಂದಾಗಿ ನಾದ್ಕೊಂಡ್ರೆ ಜಿಗಿಡು ತಾನಾಗೆ ಬರ್ತದೆ. ಈಗ ಸ್ವಲ್ಪ ಇದಕ್ಕೆ ಎಣ್ಣೆ ಹಚ್ಕೊರಿ. ನಾನು ನಿಮ್ಗೆ ತೋರ್ಸಕ್ಕಂತೇಳಿ ಈಗ ಸ್ವಲ್ಪ ನಾ ಇಷ್ಟ ಹಿಟ್ಟಿಂದ ಮಾಡ್ತೀನಿ. ಇದನ್ನು ಹಂಗೆ ಎತ್ತಿಡ್ತೀನಿ. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಉಂಡೆ ಮಾಡ್ಕೊರಿ. ಇದು ಅಕ್ಕಿ ಹಿಟ್ಟಿಂದು. ನೀವು ನೋಡ್ಕೋಬೋದು, ನಾನು ಎಂಟು ಉಂಡೆ ಮಾಡ್ಕೊಂಡೆ. ಒಂದೇ ಸೈಜಿನ ಮೀಡಿಯಮ್ ಸೈಜ್ ಎಂಟು ಉಂಡೆ ಮಾಡ್ಕೊಂಡೆ. ಈಗ ಇದಕ್ಕೆ ಮೈದಾ ಹಿಟ್ಟನ್ನು ಉಂಡೆ ಮಾಡ್ಕೊಳ್ಳೋದು. ನೋಡಿರಿ ಎಷ್ಟು ಚಂದ ನೆಂದೈತೆ ಮೈದಾ ಹಿಟ್ಟು. ಇನ್ನೊಂದು ಸ್ವಲ್ಪ ಹಿಂಗೆ ನಾದ್ಕೊರಿ ಚೆಂದಾಗಿ. ಈಗ ನಾನು ಇಷ್ಟು ಹಿಟ್ಟು ತೊಗೊಂಡೇನಿ. ಇಷ್ಟು ಸೈಜಿನ ಇವನ್ನೂ ಎಂಟು ಉಂಡೆ ಮಾಡ್ಕೊತೇನೆ. ನೀವಿಲ್ಲೇ ನೋಡ್ಬೋದು, ಇವನ್ನು ನಾ ಎಂಟು ಉಂಡೆ ಮಾಡ್ಕೊಂಡೇನಿ. ಇವನ್ನೂ ಎಂಟು ಉಂಡೆ ಅದಾವೆ ಇವು. ಈಗ ಇವನ್ನ ಒಳಗಿದ್ರ ಒಳಗಿಟ್ಟು ತುಂಬೋಣ. ಹಿಂಗೆಲ್ಲಾನು ಒಳಗೆ ಮುಚ್ಕೊಳ್ಳೋಂಗೆ ಸ್ವಲ್ಪ ಮ್ಯಾಗ ಎಣ್ಣೆ ಹಚ್ಚಿ ಮಾಡಿ ಇಲ್ಲೇ ಒಂದು ಹಿಂಗೆ ಒಂದು ಪಾತ್ರೆ ಇಟ್ಕೊ, ಒಂದು ಬೌಲ್ನಾಗ ಹಾಕಿಟ್ಕೊರಿ. ನಾನು ಎಲ್ಲನೂ ಈ ಇದು ಬುಟ್ಟಿ ಒಳಗೆ ನಾನು ಮೀಡಿಯಮ್ ಸೈಜನ್ನು ಮಾಡಿಟ್ಕೊಂಡೀನಿ. ನಿಮ್ಗೆ ಯಾವ ಸೈಜ್ ಬೇಕು ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜನ್ನು ಮಾಡ್ಕೊರಿ. ದೊಡ್ಡ ಬೇಕಂದ್ರೆ ದೊಡ್ಡ ಮಾಡ್ಕೊರಿ, ಸಣ್ಣ ಬೇಕಂದ್ರೆ ಸಣ್ಣ ಮಾಡ್ಕೊರಿ. ನಾನೊಂದು ಮೀಡಿಯಮ್ ಸೈಜನ್ನು ಮಾಡಕತ್ತೀನಿ. ಇವನ್ನೆಲ್ಲ ಇದ್ರಾಗ ಹಾಕಿಟ್ಕೊಂಡೇವಿ. ಮತ್ತು ಇದನ್ನ ಲಟ್ಸಾಕ ಹಚ್ಚಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ತಗೋರಿ, ಅಕ್ಕಿ ಹಿಟ್ಟು ಸ್ವಲ್ಪ. ಈಗ ಇವನ್ನ ಲಟ್ಟಿಸ್ಕೊಂಬರೋಣ. ಈಗ ಇವನ್ನ ಲಟ್ಟಿಸ್ಕೊಂಬರೋಣ. ಇದು ಹಚ್ಚಕ್ಕೆ ಅಕ್ಕಿ ಹಿಟ್ಟು. ಇದು ನಮ್ಗೆ ಅಕ್ಕಿ ಹೋಳಿಗೆ ಹಾಕ್ಕೊಳಕ್ಕೆ ಪ್ಲೇಟ್.
ಒಂದು ಮೀಡಿಯಮ್ ಸೈಜಿಗೆ ಲಟ್ಟಿಸ್ಕೊರಿ. ನಾನು ಚಪಾತಿ ಸೈಜನ್ನು ಲಟ್ಟಿಸ್ಕೊತೇನೆ, ಯಾಕಂದ್ರೆ ನಮ್ಮದು ಮೀಡಿಯಮ್ ಸೈಜನ್ನು ಉಳ್ಳೀತು. ಒಂದು ತಟ್ಟೆಗೆ ಹಾಕ್ಕೊಂಡು ಇಟ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ನಾನು ನಿಮ್ಗೆ ತೋರಿಸೋದು ಸಲುವಾಗಿ ನಾಲ್ಕು ಅಕ್ಕಿ ಹೋಳಿಗೆ ಮಾಡ್ಕೊಂಡೇನಿ. ಇನ್ನು ಉಳಿದಿದ್ದು ನನ್ನ ಮಕ್ಕಳು ಶಾಲೆಯಿಂದ ಬರ್ತಾರೆ, ಅವಾಗ ಅವ್ರಿಗೆ ಬಿಸಿ ಬಿಸಿ ಮಾಡಿಕೊಡ್ತೇನೆ. ಈಗ ಇವನ್ನ ಬೇಯಿಸ್ಕೊಂಬರೋಣ. ನೋಡ್ಬೋದು ನೀವಿಲ್ಲೇ ನಾನು ರೊಟ್ಟಿ ಮಾಡೋ ಹಂಚ ಇಟ್ಕೊಂಡೇನಿ, ಬೇರೆ ಯಾವುದು ನಾನ್ ಸ್ಟಿಕ್ ಯಾವುದು ಬಳಸಿಲ್ಲ. ಈಗ ಸ್ವಲ್ಪ ಇದಕ್ಕೆ ಎಣ್ಣೆ ಹಚ್ಕೊಳ್ಳೋಣ. ಹಂಚನು ಕಾದೈತಿ. ಒಂದು ಸಲ ನೀವು ಮಕ್ಳಿಗೆ ಏನಾರ ಮಾಡಿಕೊಟ್ರೆ ಮಕ್ಳು ಇದನ್ನು ಕೇಳಿ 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 ಮಾಡಿಸ್ಕೊಂಡು ತಿಂತಾವೆ. ಸ್ವಲ್ಪ ಮ್ಯಾಗ ಎಣ್ಣೆ ಸ್ವಲ್ಪ ಹಚ್ಚಿರಿ, ನೋಡ್ರಿ ಎಷ್ಟು ಚಂದ ಬೇಯಕತ್ತಾವ ನೋಡ್ಬೋದು ನೀವು. ಸ್ವಲ್ಪ ಎಣ್ಣೆ ಹಚ್ಕೊಂಡು ಬೇಯಿಸ್ಕೊರಿ, ಅಂದ್ರೆ ಹೊತ್ತಂಗಿಲ್ಲ, ಸೇದಿ ಹೋಗಂಗಿಲ್ಲ. ಮ್ಯಾಗ ಸ್ವಲ್ಪ ಎಣ್ಣೆ ಹಚ್ಚಿರಿ.
ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಮಗೆ ಮತ್ತೆ ಯಾವ ರೆಸಿಪಿ ಮಾಡ್ಬೇಕಂದ್ರೆ ನೀವು ಕಮೆಂಟ್ ಕಮೆಂಟ್ ಬಾಕ್ಸ್ ಒಳಗೆ ನಮ್ಗೆ ಹೇಳ್ಕೊಡ್ರಿ. ಎಷ್ಟು ಘಮ ಘಮ ಅಂತ ಅಂದ್ರೆ ಫ್ರೆಂಡ್ಸು, ನೀವು ಒಂದು ಸಲ ಇದನ್ನು ಮಾಡ್ಕೊಂಡ್ರಿ ಅಂದರೆ ಪದೇ ಪದೇ ಮಾಡ್ಕೋಬೇಕು ಅನ್ನಿಸ್ತೈತೆ. ನಾನೇನು ಜಾಸ್ತಿ ಎಣ್ಣೆನೂ ಹಚ್ಚಿಲ್ಲ, ನೋಡ್ಬೋದು ನೀವು. ಸ್ವಲ್ಪ ಸ್ವಲ್ಪನ ಹಚ್ತೇನೆ. ನೋಡ್ಬೋದು ನೀವು ಎಷ್ಟು ಚಂದ ಬೆದವೆ. ನೋಡಿದ್ರಲ್ಲ ಸ್ನೇಹಿತರೆ, ಅಕ್ಕಿ ಹೋಳಿಗೆ ಕಾಯಿ ಚಟ್ನಿ ಹೆಂಗೆ ಮಾಡೋದು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಯಾವ್ಯಾವ ರೆಸಿಪಿ ಬೇಕಲ್ಲ ನಿಮ್ಗೆ ನಮ್ಗೆ ತಿಳಿಸ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.